ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದೀಗ ತಾನೇ ಬಂದಿರೋ ಸುದ್ದಿ, bpn ravat ಅವರು ವಿಧಿವಶರಾಗಿದ್ದಾರೆ. ಹೌದು, ಸೇನಾ ಹೆಲಿಕಾಪ್ಟರ್ ಪತನವಾಗಿದ್ದರಿಂದ ಹದಿಮೂರು ಜನರು ದುರ್ಮರಣಕ್ಕೀಡಾಗಿದ್ದಾರೆ. ಗೆಳೆಯರೇ, ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲಾ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನು ಕೂಡ ಹೇಳಿದ್ದೇವೆ. ಅದೇ ರೀತಿ ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ, ಆಲ್ ಬಟನ್ ಒತ್ತಿ. ಇಡೀ ಭಾರತಕ್ಕೆ ಒಂದು ಬ್ಯಾಡ್ ನ್ಯೂಸ್. ಮೂರು ಸೇನಾ ಪಡೆಗಳ ನೇತೃತ್ವ ವಹಿಸಿದ್ದ ದೇಶದ ಮೊದಲ ಸಶಸ್ತ್ರ ಪಡೆಗಳ ಮುಖ್ಯಸ್ಥರಾದ ಜನರಲ್ bpn ravat ಅವರು ಪತ್ನಿ ಹಾಗೂ ಸಿಬ್ಬಂದಿ ಜೊತೆ ಪ್ರಯಾಣಿಸುತ್ತಿದ್ದ ಹೆಲಿಕಾಪ್ಟರ್ ತಮಿಳುನಾಡಿನ ಕುನೂರು ಬಳಿ ಬುಧವಾರ ಭೀಕರವಾಗಿ ಪತನಗೊಂಡಿದೆ. ಜನರಲ್ ರಾವತ್ ಅವರ ಪತ್ನಿ ಸೇರಿ ಹೆಲಿಕಾಪ್ಟರ್ನಲ್ಲಿದ್ದ ಹದಿನಾಲ್ಕು ಮಂದಿ ಪೈಕಿ ಹದಿಮೂರು ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ. ನಮ್ಮ ದೇಶದಲ್ಲಿ ನಡೆದ ಎಲ್ಲಾ ಸರ್ಜಿಕಲ್ ದಾಳಿಗಳಲ್ಲೂ ಕೂಡ ರಾವತ್ ಅವರು ಪಾತ್ರ ವಹಿಸಿದ್ರು. ಅಷ್ಟು ಮಾತ್ರವಲ್ಲದೆ ಗೆಳೆಯರೆ, ಚೀನಾಗೆ ಮತ್ತು ಪಾಕಿಸ್ತಾನಕ್ಕೆ ನೇರವಾಗಿ ಎಚ್ಚರಿಕೆ ಕೂಡ ಕೊಟ್ಟಿದ್ರು. ಮಿಲಿಟರಿ ಮುಖ್ಯಸ್ಥರಾಗಿದ್ರು. ಹೌದು ಗೆಳೆಯರೆ, ಸರ್ಜಿಕಲ್ ದಾಳಿಗಳ ಸ್ಪೆಷಲಿಸ್ಟ್ ಕೂಡ ಆಗಿದ್ರು. ಪಾಕಿಸ್ತಾನದ ಮೇಲೂ ಕೂಡ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. bpn ravat ಅವರು ಭೂಸೇನೆಯ ಉಪ ಮುಖ್ಯಸ್ಥರಾಗಿದ್ದಾಗ ಎರಡ್ ಸಾವಿರದ ಹದಿನಾರರ ಸೆಪ್ಟೆಂಬರ್ನಲ್ಲಿ ಜಮ್ಮು ಕಾಶ್ಮೀರದ ಉರಿ ಸೇನಾ ಶಿಬಿರದ ಮೇಲೆ ಪಾಕಿಸ್ತಾನ ಮೂಲದ ಭಯೋತ್ಪಾದಕರು ದಾಳಿ ಮಾಡಿದ್ರು. ಆ ಘಟನೆಯಲ್ಲಿ ಹತ್ತೊಂಬತ್ತು ಯೋಧರು ಹುತಾತ್ಮರಾದರು. ಈ ಹಿನ್ನೆಲೆ ಪಾಕಿಸ್ತಾನದ ಮೇಲೆ ತಕ್ಕ ಪ್ರತೀಕಾರ ತೀರಿಸಿಕೊಳ್ಳಬೇಕು ಎಂಬ ಕೂಗು ಬಲವಾಯಿತು. ಗಡಿ ನಿಯಂತ್ರಣ ರೇಖೆ ದಾಟಿ ಹೋದ ಭಾರತೀಯ ಯೋಧರು ಆ ದೇಶದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ನಡೆಸಿದ್ರು. ಈ ಘಟನೆಯಿಂದ ಪಾಕಿಸ್ತಾನ ಬೆವತು ಹೋಗಿತ್ತು. ಭಾರತೀಯ ಸೇನೆಯು ಹೊಸ ಕೆಚ್ಚು ಧೈರ್ಯ ಕಂಡು ಹೆದರಿ ಕುಳಿತಿತ್ತು ಪಾಕ್ ಉಗ್ರರು. ಅಷ್ಟು ಮಾತ್ರವಲ್ಲದೆ ಲಡಾಖ್ನಲ್ಲಿ ಚೀನಾಗೂ ಕೂಡ ಸೆಡ್ಡು ಕೊಟ್ಟಿದ್ರು bpn ravat ಅವರು. ನಮ್ಮ ದೇಶದಲ್ಲಿ ಕೊರೋನಾ ಹಾವಳಿ ಇದ್ದಾಗ ಲಡಾಖ್ ಗಡಿಯಲ್ಲಿ ಚೀನಾ ಗಡಿ ಖ್ಯಾತೆ ತೆಗೆದಿತ್ತು. ಎರಡು ದೇಶಗಳ ಯೋಧರ ನಡುವೆ ಕಟ್ಟಿಗೆಗಳಿಂದ ಬಡಿದಾಡಿಕೊಂಡಿದ್ರು. ಅದೇ ರೀತಿ ನಂತರ ಅವರು ಮಾತುಕತೆ ಆಡಿಸಿ ಎಲ್ಲವನ್ನೂ ಕೂಡ ಸುಧಾರಿಸಿದ್ರು. ನಂತರ ಕೇಂದ್ರ ಸರ್ಕಾರಕ್ಕೂ ಕೂಡ ಚೀನಾದಿಂದ ಭಾರತಕ್ಕೆ ತುಂಬಾನೇ ಅಪಾಯವಿದೆ, ಹೀಗಾಗಿ ಗಡಿಯಿಂದ ಯಾವುದೇ ಕಾರಣಕ್ಕೂ ತನ್ನ ಸೇನೆ ಹಿಂದೆ ಪಡೆಯೋಲ್ಲ ಅಂತ bpn ravat ಅವರು ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಉತ್ತರ ಕೊಟ್ಟಿದ್ರು. ಹೌದು ಗೆಳೆಯರೆ, ಎಲ್ಲಾ ಕಡೆಗೂ ಕೂಡ bpn ravat ಅವರು ತಮ್ಮ ಸೇನೆಯಲ್ಲಿನ ನಲವತ್ತು ವರ್ಷಗಳ ತಮ್ಮ ಜೀವನ ಉದ್ದಕ್ಕೂ ಕೂಡ ಹಲವು ಮಹತ್ವದ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದವರು. ಎರಡ್ ಸಾವಿರದ ಹದಿನೈದರಲ್ಲೂ ಕೂಡ ಮ್ಯಾನ್ಮಾರ್ನಲ್ಲಿ ಭಾರತ ನಡೆಸಿದ ಮೊದಲ ಸರ್ಜಿಕಲ್ ದಾಳಿಯ ಸ್ಪೆಷಲ್ ರೂವಾರಿಯಾಗಿದ್ದ bpn ravat ಅವರು ಪಾಕಿಸ್ತಾನದ ಮೇಲೆ ಭಾರತ ನಡೆಸಿದ ಮೊದಲ ಸರ್ಜಿಕಲ್ ಸ್ಟ್ರೈಕ್ ಹಾಗೂ ಏರ್ ಸ್ಟ್ರೈಕ್ನಲ್ಲೂ ಕೂಡ ಮಹತ್ವದ ಪಾತ್ರವನ್ನ ನಿರ್ವಹಿಸಿದ್ರು. ಈಗ ಭಾರತ ಇವರನ್ನ ಕಳೆದುಕೊಂಡಿದೆ. ಹೌದು ಫ್ರೆಂಡ್ಸ್, ಘರಘೋರ ಹೆಲಿಕಾಪ್ಟರ್ ದುರಂತದಲ್ಲಿ bpn ravat ಅವರು ಮತ್ತು ಅವರ ಪತ್ನಿ ಸೇರಿದಂತೆ ಹದಿಮೂರು ಯೋಧರು ಸಾವನ್ನಪ್ಪಿದ್ದಾರೆ. ಫ್ರೆಂಡ್ಸ್, ಹೇಗೆ ಆಯಿತು ಈ ಒಂದು ಪತನ ಅಂದ್ರೆ, ಮರಕ್ಕೆ ಡಿಕ್ಕಿ ಹೊಡೆಯಿತು, ಬೆಂಕಿ ಹೊತ್ತಿತು ಅಂತ ಅಲ್ಲಿ ಜನರು ಹೇಳಿದ್ದಾರೆ. ಮೂರು ನಾಲ್ಕು ಜನರು ಹೆಲಿಕಾಪ್ಟರ್ನಿಂದ ಕೆಳಗೆ ಬಿದ್ರಂತೆ, ಬೆಂಕಿಯಿಂದ ಹೊಗೆ ಆವರಿಸಿತು, ಭಯದಿಂದ ಏನೂ ಕೂಡ ತೋಚಲಿಲ್ಲ. ಪೊಲೀಸರಿಗೆ ಫೋನ್ ಮಾಡಿ ಕರೆಸಿದ್ದು ಒಬ್ಬ ಬಾಲಕ. ಒಂದೂರು ಮೀಟರ್ ಅಂತರದಿಂದ ಕಾಪ್ಟರ್ ದುರಂತ ಕಂಡ ಪ್ರತ್ಯಕ್ಷದರ್ಶಿಯ ಹೇಳಿಕೆ ಇದಾಗಿದೆ. ಇದು ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನೊಂದು ಕಡೆಗೆ ಮತ್ತೊಂದು ಟಾಪ್ ಸುದ್ದಿ ಕೂಡ ಬರ್ತಾ ಇದೆ, ಅದು ಒಮಿಕ್ರಾನ್ ವೈರಸ್ ಬಗ್ಗೆ. ಗೆಳೆಯರಿ, ಈ ಒಂದು ಒಮಿಕ್ರಾನ್ ರೂಪಾಂತರಿ ವೈರಸ್ ಡೆಲ್ಟಾಗಿಂತ ಡೇಂಜರ್ ಅಲ್ಲ ಅಂತ ತಜ್ಞರು ಹೇಳಿದ್ದಾರೆ. ಹೀಗಾಗಿ ಕೊರೋನಾ ಮೂರನೇ ಅಲೆ ಬಂದ್ರೂ ಕೂಡ ಈ ಬಾರಿ ಹೆಚ್ಚು ಸಾವು ನೋವು ಕೂಡ ಆಗಲ್ಲ ಅಂತ ತಜ್ಞರು ಒಂದು ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಈಗಾಗಲೇ ಸುಧಾಕರ್ ಅವರು ಕೂಡ ಈ ಒಂದು ಡೆಲ್ಟಾಗಿಂತ ವೈರಸ್ ಡೇಂಜರ್ ಯಾವುದೂ ಇಲ್ಲ, ಈಗಾಗಲೇ ಭಾರತ ಡೆಲ್ಟಾ ವೈರಸ್ ಅನ್ನೇ ಎದುರಿಸಿದೆ, ಹೀಗಾಗಿ ಯಾವುದೇ ಕಾರಣಕ್ಕೂ ಜನರು ಆತಂಕ ಪಡೋದು ಕೂಡ ಬೇಕಾಗಿಲ್ಲ. ಕೊರೋನಾ ಈಗ ಎಂಡಮಿಕ್ ಹಂತಕ್ಕೆ ಬಂದಿದೆ, ಅಂದ್ರೆ ಕೊರೋನಾ ಅಂತ್ಯದ ದಿನಗಳು ಆರಂಭವಾಗಿದ್ದಾವೆ. ಕೊರೋನಾ ಲಸಿಕಾಕರಣಕ್ಕೂ ಕೂಡ ಹೆಚ್ಚಿನ ಒಂದು ವೇಗ ಕೂಡ ಕೊಡಲಾಗಿದೆ. ಹೀಗಾಗಿ ಕೊರೋನಾ ಅಂತ್ಯದ ಸಮಯಗಳು ಕೂಡ ಬಂದಿದ್ದಾವೆ. ಜನರು ಹೆಚ್ಚು ಒಂದು ಮಾಸ್ಕ್ ಮತ್ತು ಸಾಮಾಜಿಕ ಅಂತರ ಧರಿಸಿ ಕೊರೋನಾ ಅತ್ಯಂತ ಕಡಿಮೆ ದಿನಗಳು ಅಂದ್ರೆ ಅಂತ್ಯದ ದಿನಗಳು ಆರಂಭವಾಗಿದ್ದಾವೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆಗೆ ಈಗ ಸಿಎಂ bommayi ಅವರು ಒಮಿಕ್ರಾನ್ ವೈರಸ್ ಇರೋದ್ರಿಂದ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಟಫ್ ರೂಲ್ಸ್ ಜಾರಿ ಮಾಡಲು ಕೂಡ ಪ್ಲಾನಿಂಗ್ ಕೂಡ ಮಾಡಿದ್ದಾರೆ. ಹೌದು ಗೆಳೆಯರೆ, ಮಾಲ್ ಮತ್ತು ಸಿನಿಮಾ ಥಿಯೇಟರ್ಗಳಿಗೆ ಮತ್ತೆ ಫಿಫ್ಟಿ ಪರ್ಸೆಂಟ್ ನಿಯಮ ಸೇರಿದಂತೆ ಸಂಪುಟ ಸಭೆಗೆ ಕರೆದಿದ್ದಾರೆ. ಹೌದು ಫ್ರೆಂಡ್ಸ್, ಒಂಬತ್ತು ಡಿಸೆಂಬರ್ ಗುರುವಾರದಂದು ಸಂಜೆ ಒಳಗೆ ಕರ್ನಾಟಕಕ್ಕೆ ಮತ್ತೊಂದು ಟಫ್ ರೂಲ್ಸ್ ಜಾರಿಯಾಗುವ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಎದಕ್ಕಂದ್ರೆ ಈಗಾಗಲೇ ಬೆಂಗಳೂರು ಸೇರಿದಂತೆ ನಮ್ಮ ಭಾರತದಲ್ಲಿ ಒಮಿಕ್ರಾನ್ ಸೋಂಕಿತರ ಸಂಖ್ಯೆ ಇಪ್ಪತ್ತೈದರ ಗಡಿ ದಾಟಿದೆ. ಅದರಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಎರಡು ಒಮಿಕ್ರಾನ್ ವೈರಸ್ ಸೋಂಕಿತರು ಪತ್ತೆಯಾಗಿದ್ದಾರೆ. ಅದೇ ರೀತಿ ಅವರ ಒಂದು ಕಾಂಟ್ಯಾಕ್ಟ್ನಲ್ಲಿದ್ದವರು ಐದು ಜನರಿಗೂ ಕೂಡ ಒಮಿಕ್ರಾನ್ ನೆಗೆಟಿವ್ ಅಂತ ಬಂದಿದೆ. ಅವರಲ್ಲಿ ಒಮಿಕ್ರಾನ್ ಸೋಂಕು ಇಲ್ಲ ಅಂತ ಹೇಳಿದ್ರು ಕೂಡ ಕರ್ನಾಟಕಕ್ಕೆ ಇದೊಂದು ಗುಡ್ ನ್ಯೂಸ್ ಆಗಿದ್ರು ಸರ್ಕಾರ ಮುಂಜಾಗೃತಾ ಕ್ರಮವಾಗಿ ಕೆಲವು ಟಫ್ ನಿಯಮಗಳನ್ನ ಜಾರಿ ಮಾಡಲು ಕೂಡ ಮುಂದಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಫ್ರೆಂಡ್ಸ್, ಇದರ ಬಗ್ಗೆನೂ ಕೂಡ ಹೆಚ್ಚಿನ ಮಾಹಿತಿ ಕೊಡುತ್ತೇವೆ. ಅದಕ್ಕಿಂತ ಮೊದಲು ಈಗ ಮತ್ತೊಂದು ಟಾಪ್ ಸುದ್ದಿ ಕೂಡ ಬಂದಿದೆ, ಏನಂತ ನೋಡಿ. ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಇದು ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೇಕಾ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೇಕಾ ತಿಳಿತಾ ಇಲ್ಲ. ಯಾಕಂದ್ರೆ ಗ್ಯಾಸ್ ಸಿಲಿಂಡರ್ ಒಂದು ತೂಕ ಇಳಿಕೆ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಈಗ ನಿಮ್ಮ ಮನೆಗೆ ಬರುವ ಹದಿನಾಲ್ಕು ಪಾಯಿಂಟ್ ಎರಡು KG L P G gas cylinder ಅಡುಗೆ ಅನಿಲ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಇರುತ್ತೆ. ಅದು ಎತ್ತಲು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸಲು ಮಹಿಳೆಯರಿಗೆ ತೊಂದರೆ ಆಗುತ್ತೆ. ಹೀಗಾಗಿ ಇದರ ಒಂದು ವಜನ ಅಂದ್ರೆ ಇದರ ಒಂದು ತೂಕ ಕಡಿಮೆ ಮಾಡಲು ಕೇಂದ್ರ ಸರ್ಕಾರ ಪ್ಲಾನಿಂಗ್ ಮಾಡಿದೆ. ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿದ ತೂಕದ ಸಿಲಿಂಡರ್ ಹತ್ತು ಕೆಜಿ ಅಂದ್ರೆ ಐದು ಕೆಜಿಯಷ್ಟು ಇಳಿಸಲು ಕೇಂದ್ರ ಸರ್ಕಾರ ಪ್ಲಾನಿಂಗ್ ಮಾಡಿದೆ. ಅದರಂತೆ ಐದು ಕೆಜಿ ಬೆಲೆಯಲ್ಲೂ ಕೂಡ ಇಳಿಕೆ ಮಾಡೋದಾಗಿನೂ ಕೂಡ ಹೇಳಿದ್ದಾರೆ. ಇದು ಗುಡ್ ನ್ಯೂಸಾ ಬ್ಯಾಡ್ ನ್ಯೂಸಾ ನೀವು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಫ್ರೆಂಡ್ಸ್, ಇನ್ನೊಂದು ಕಡೆಗೆ ಮತ್ತೊಂದು ಟಾಪ್ ಸುದ್ದಿ ಏನಂದ್ರೆ ಡಿಸೆಂಬರ್ ಹತ್ತರಂದು ಶುಕ್ರವಾರದಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಮತದಾನ ನಡೆಯಲಿದೆ. ಹೌದು ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇಪ್ಪತ್ತೈದು ವಿಧಾನ ಪರಿಷತ್ ಸ್ಥಾನಗಳಿಗೆ ಡಿಸೆಂಬರ್ ಹತ್ತರಂದು ಶುಕ್ರವಾರದಂದು ಮತದಾನ ನಡೆಯಲಿದೆ. ಹೌದು, ಡಿಸೆಂಬರ್ ಹತ್ತರಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಮಾತ್ರ ಮತದಾನ ನಡೆಯಲಿದ್ದು, ಡಿಸೆಂಬರ್ ಹದಿನಾಲ್ಕಕ್ಕೆ ಮತ ಎಣಿಕೆ ನಡೆದು ಫಲಿತಾಂಶ ಕೂಡ ಹೊರ ಬೀಳಲಿದೆ ಅಂತ ಚುನಾವಣಾ ಆಯೋಗ ಹೇಳಿದೆ. ಫ್ರೆಂಡ್ಸ್, ಮುಂಜಾಗ್ರತಾ ಕ್ರಮವಾಗಿ ಡಿಸೆಂಬರ್ ಎಂಟರಿಂದ ಡಿಸೆಂಬರ್ ಒಂಬತ್ತು ಹತ್ತು ಈ ಮೂರು ದಿನಗಳ ಕಾಲ ಮದ್ಯ ಮತ್ತು ಬಾರ್ ಶಾಪ್ಗಳನ್ನ ಬಂದ್ ಮಾಡುವಂತೆಯೂ ಕೂಡ ಚುನಾವಣಾ ಆಯೋಗ ಹೇಳಿದೆ. ಫ್ರೆಂಡ್ಸ್, ಇದು ಒಂದು ಇಂಪಾರ್ಟೆಂಟ್ ಮಾಹಿತಿ ಆಗಿತ್ತು.
ಅದೇ ರೀತಿ ಹೇಳೋದಾದ್ರೆ ಈಗ ಹೊಸ ಮಾರ್ಗಸೂಚಿ, ನಮ್ಮ ರಾಜ್ಯದಲ್ಲಿ ಕೊರೋನಾ ಹೊಸ ತಳಿ ಒಮಿಕ್ರಾನ್ ಹೆಚ್ಚುತ್ತಿರುವ ಹಿನ್ನೆಲೆ ಕೊರೋನಾ ನಿರ್ವಹಣೆ ಮತ್ತು ಹೊಸ ಮಾರ್ಗಸೂಚಿ ಬಗ್ಗೆ ಸರ್ಕಾರ ಗುರುವಾರ ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಲಿದೆ. ಈಗಿರುವ ನಿಯಮ ಪರಿಷ್ಕರಿಸಿ ಮಾಲ್, ಚಿತ್ರಮಂದಿರಗಳಿಗೆ ಅರ್ಧದಷ್ಟು ಪ್ರವೇಶ ಕಲ್ಪಿಸುವುದು ಸೇರಿದಂತೆ ಮತ್ತಷ್ಟು ಕಠಿಣ ನಿಯಮಗಳು ಜಾರಿಗೊಳಿಸುವುದರ ಬಗ್ಗೆನೂ ಕೂಡ ಚಿಂತನೆ ನಡೆದಿದೆ ಅಂತ ಹೇಳಲಾಗಿದೆ. ಅಂದ್ರೆ ಈಗ ಯಾವ ರೀತಿ ಇದೆ ಅಂದ್ರೆ ಎರಡು ಡೋಸ್ ಲಸಿಕೆ ಹಾಕಿಸಿಕೊಂಡವರಿಗೆ ಮಾತ್ರ ಸಿನಿಮಾ ಥಿಯೇಟರ್ಗಳಿಗೆ, ಮಲ್ಟಿಪ್ಲೆಕ್ಸ್ಗಳಿಗೆ, ಅದೇ ರೀತಿ ಸಿನಿಮಾ ಹಾಲ್ಗಳಿಗೆ ಮತ್ತು ಶಾಪಿಂಗ್ ಮಾಲ್ಗಳಿಗೆ ಅಲೋ ಇರುತ್ತೆ. ಯಾರು ಲಸಿಕೆ ಹಾಕಿಸಿಕೊಳ್ಳೋದಿಲ್ವೋ ಅವರಿಗೆ ಅಲೌ ಇರೋದಿಲ್ಲ. ಆದ್ರೆ ಇನ್ನೊಂದು ಕಡೆಗೆ ಸರ್ಕಾರ ಮತ್ತೆ ಪರಿಷ್ಕರಣೆ ಮಾಡಿ ಫಿಫ್ಟಿ ಪರ್ಸೆಂಟ್ ನಿಯಮ ಜಾರಿಗೆ ತಂದರೂ ಕೂಡ ತರಬಹುದು. ಅಂದ್ರೆ ಇಲ್ಲಿ ಫಿಫ್ಟಿ ಫಿಫ್ಟಿ ನಿಯಮ ಮತ್ತೆ ಸಾಮಾಜಿಕ ಅಂತರ ನಿಯಮ ಕೂಡ ಜಾರಿಗೆ ಬರುವ ಸಾಧ್ಯತೆ ಇದೆ. ಇನ್ನೊಂದು ಕಡೆಗೆ ನೈಟ್ ಕರ್ಫ್ಯೂ ಬಗ್ಗೆನೂ ಕೂಡ ಚರ್ಚೆ ನಡೀತಾ ಇದೆ. ಬೆಂಗಳೂರಲ್ಲಿ ಮಾತ್ರ ನೈಟ್ ಕರ್ಫ್ಯೂ ಜಾರಿ ಮಾಡಬೇಕಾ ಅಥವಾ ಜಾರಿ ಮಾಡುವುದೇ ಬೇಡವಾ? ಸದ್ಯಕ್ಕೆ ಕರ್ನಾಟಕದಲ್ಲಿ ಕೊರೋನಾ ಸೋಂಕು ನಿಯಂತ್ರಣದಲ್ಲಿ ಇರೋದ್ರಿಂದ ಯಾವುದೇ ರೀತಿ ನೈಟ್ ಕರ್ಫ್ಯೂ ಬೇಡ ಅಂತ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗಿದೆ. ಆದರೆ ಬಿಬಿಎಂಪಿ ಕಡೆಯವರು ಕ್ರಿಸ್ಮಸ್ ಹಬ್ಬಕ್ಕೆ, ಹೊಸ ವರ್ಷದ ಆಚರಣೆಗೆ ಬ್ರೇಕ್ ಹಾಕಲು ಡಿಸೆಂಬರ್ ಇಪ್ಪತ್ತೆರಡರಿಂದ ಜನವರಿ ಹತ್ತರವರೆಗೂ ನೈಟ್ ಕರ್ಫ್ಯೂ ಜಾರಿ ಮಾಡುವಂತೆ ಒಂದು ಪ್ರಸ್ತಾಪ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಎಲ್ಲವೂ ಕೂಡ ಚರ್ಚೆ ಮುಗಿದ ಬಳಿಕ ತಿಳಿಯುತ್ತೆ. ಮತ್ತು ಫ್ರೆಂಡ್ಸ್, ಇನ್ನೊಂದು ಕಡೆಗೆ ಮತ್ತೊಂದು ಗುಡ್ ನ್ಯೂಸ್ ಏನಂದ್ರೆ, ಇದೀಗ ಒಂದೇ ದಿನದಲ್ಲಿ ಭೂ ಪರಿವರ್ತನೆ ಮಾಡಿಕೊಳ್ಳಲಾಗುತ್ತೆ. ಇನ್ಮುಂದೆ ಆರು ತಿಂಗಳು ಕಾಯುವ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವ ಗೋಳು ಕೂಡ ಇರೋದಿಲ್ಲ. ನಿಯಮ ಸರಳೀಕರಣ ಮಾಡಿ ಬೇಗ ಅನುಮತಿ ನೀಡುವ ವ್ಯವಸ್ಥೆಗೆ ನಿರ್ಧಾರ ಮಾಡಿದ್ದಾರೆ ಸಚಿವ ಆರ್ ಅಶೋಕ್ ಕುಮಾರ್ ಅವರು. ಹೌದು ಗೆಳೆಯರೆ, ಭೂಮಿ ಖರೀದಿಸಿ ಭೂಮಿ ಪರಿವರ್ತನೆ ಮಾಡಿಸಿಕೊಳ್ಳಲು ಅಲೆಯುತ್ತಿದ್ದವರಿಗೆ ಇದು ಸಂತಸದ ಸುದ್ದಿ. ಇನ್ನು ಮುಂದೆ ಚಿಂತೆ ಮಾಡಬೇಕಿಲ್ಲ, ಒಂದೇ ದಿನದಲ್ಲಿ ಭೂಮಿ ಪರಿವರ್ತನೆ ಮಾಡಿಕೊಡಲು ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ ಅಂತ ಆರ್ ಅಶೋಕ್ ಕುಮಾರ್ ಅವರು ಹೇಳಿದ್ದಾರೆ. ಹೌದು ಫ್ರೆಂಡ್ಸ್, ಭೂಮಿ ಪರಿವರ್ತನೆಗಾಗಿ ಸುಮಾರು ಆರು ತಿಂಗಳು ಕಾಯಬೇಕಿತ್ತು, ಆದ್ರೆ ಇನ್ನು ಮುಂದೆ ಹೀಗಾಗೋದಿಲ್ಲ ಅಂತ ಈಗಾಗಲೇ ಸಚಿವರು ಹೇಳಿದ್ದಾರೆ. ಬನ್ನಿ ಈಗ ಮತ್ತೊಂದು ಟಾಪ್ ಸುದ್ದಿ ಏನಂತಾನು ಕೂಡ ನೋಡೋಣ. ರೈತರು ಹೋರಾಟ ಈಗ ವಾಪಸ್ ಪಡೆದುಕೊಳ್ಳಲಿದ್ದಾರಂತೆ. ಹೌದು, ಒಂಬತ್ತು ಡಿಸೆಂಬರ್ ಶುಕ್ರವಾರ ಅಥವಾ ಗುರುವಾರದಂದು ಈ ಒಂದು ರೈತರ ಹೋರಾಟ ವಾಪಸ್ಸಾಗುವ ಸಾಧ್ಯತೆ ಇದೆ. ಸರ್ಕಾರಗಳ ಭರವಸೆಗಳ ಬಗ್ಗೆ ರೈತರಲ್ಲಿ ಒಮ್ಮತ ಕಂಡು ಬಂದಿದೆ. ಅಂತಿಮ ಸಭೆ ಕರೆದಿದ್ದಾರೆ ರೈತರು. ಕೇಂದ್ರ ಸರ್ಕಾರದ ವಿರುದ್ಧ ಒಂದು ವರ್ಷದಿಂದ ರೈತರು ನಡೆಸುತ್ತಿರುವ ಹೋರಾಟ ನಿಲ್ಲಲಿದೆ ಅಥವಾ ಮುಂದುವರಿಯಲಿದೆ ಎಂಬುದರ ಬಗ್ಗೆ ಗುರುವಾರ ಅಂತಿಮ ನಿರ್ಧಾರ ಹೊರಬೀಳಲಿದೆ. ವಿವಾದಿತ ಕೃಷಿ ಕಾಯ್ದೆಗಳು ರದ್ದುಪಡಿಸುವ ಮಸೂದೆ ಸಂಸತ್ತಿನಲ್ಲಿ ಅಂಗೀಕರಿಸಿದ ಮೇಲೆ ರೈತರು ಇರಿಸಿರುವ ಹೊಸ ಬೇಡಿಕೆಗಳು ಈಡೇರಿಸುವ ಬಗ್ಗೆ ಕೇಂದ್ರ ಸರ್ಕಾರ ಕೂಡ ಭರವಸೆ ನೀಡಿದೆ. ರೈತ ಸಂಘಟನೆಗಳಲ್ಲಿ ಒಮ್ಮತ ಕೂಡಿ ಬಂದಿದೆ. ಅದೇ ರೀತಿ ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಭೆ ನಡೆಸಿ ಮುಂದಿನ ಹೋರಾಟದ ರೂಪುರೇಷೆ ನಿರ್ಧಾರ ಮಾಡೋದಾಗಿಯೂ ಕೂಡ ಹೇಳಿದ್ದಾರೆ. ಕನಿಷ್ಠ ಬೆಂಬಲ ಬೆಲೆಗೆ ಕಾಯ್ದೆ ತರಬೇಕು, ಹೋರಾಟ ನಿರತ ರೈತರ ಮೇಲೆ ದಾಖಲಿಸಿರುವ ಪ್ರಕರಣಗಳನ್ನು ಹಿಂದೆ ಪಡೆಯಬೇಕು, ಹೋರಾಟದ ವೇಳೆ ಮೃತಪಟ್ಟ ರೈತರ ಕುಟುಂಬಗಳಿಗೆ ಪರಿಹಾರ ನೀಡಬೇಕು ಎಂಬ ಬೇಡಿಕೆಗಳು ರೈತರು ಈಗ ಮತ್ತೆ ಇಟ್ಟಿದ್ದಾರೆ. ಈ ಒಂದು ಬೇಡಿಕೆ ಕೂಡ ಕೇಂದ್ರ ಸರ್ಕಾರ ಈಡೇರಿಸುವ ಮಾತು ಕೊಟ್ಟಿರೋದ್ರಿಂದ ರೈತರು ತಮ್ಮ ಹೋರಾಟದಿಂದ ಈಗ ವಾಪಸ್ ಸರಿಯಲು ನಿರ್ಧಾರ ಮಾಡಿದ್ದಾರೆ ಫ್ರೆಂಡ್ಸ್. ಹೀಗಾಗಿ ಬುಧವಾರ ಅಥವಾ ಗುರುವಾರ ಅಥವಾ ಶುಕ್ರವಾರ ರೈತರು ತಮ್ಮ ಒಂದು ಹೋರಾಟ ವಾಪಸ್ ಪಡೆಯಲಿದ್ದಾರೆ. ಒಂದು ವರ್ಷದಿಂದ ರೈತರು ಗಡಿ ಭಾಗಗಳಲ್ಲಿ ನಡೆಸುತ್ತಿರುವ ಹೋರಾಟಕ್ಕೆ ಈಗ ಕೊನೆ ಕಾಣಲಿದೆ ಅಂತಾನೆ ಹೇಳ್ಬೋದು. ಇವತ್ತಿಗೆ ಇಷ್ಟ ಆಗಿತ್ತು ಫ್ರೆಂಡ್ಸ್. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ಇಷ್ಟವಾದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕೂಡ ಒತ್ತಿ. ಅದೇ ರೀತಿ ಒಂದು ಸ್ಕ್ರೀನ್ ಮೇಲೆ ಕೂಡ ವಿಡಿಯೋ ಬರ್ತಾ ಇದೆ, ಈ ಒಂದು ವಿಡಿಯೋ ಕೂಡ ನೋಡಿ. ನೀವು ಕೂಡ ಮನೆಯಲ್ಲಿ ಕುಳಿತು ಬಿಸ್ನೆಸ್ ಮಾಡಿ ಹಣ ಸಂಪಾದನೆ ಮಾಡಬಹುದು. ಸೀರೆಗಳ ವ್ಯಾಪಾರ, ಕುರ್ತಿಗಳ ವ್ಯಾಪಾರ ಕೂಡ ನೀವು ಶುರು ಮಾಡಬಹುದು ಗೆಳೆಯರೆ. ಸ್ಕ್ರೀನ್ ಮೇಲೆ ಒಂದು ವಿಡಿಯೋ ಬರ್ತಾ ಇದೆ, ಈ ಒಂದು ವಿಡಿಯೋ ಕೂಡ ನೋಡಿ. ತುಂಬಾ ಸೂಪರ್ ವಿಡಿಯೋ ಆಗಿದೆ, ಎಲ್ಲರೂ ಕೂಡ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ.